ಅಡಿಕೆ ಹಾಳೆಯ ಅಮೆರಿಕ ಖ್ಯಾತಿಗೆ ಪರಿಹಾರ ಸಿಕ್ಕಿದೆ. ಶಿವಮೊಗ್ಗದ ಯುವ ಉದ್ಯಮಿ ಹಾಗೂ ಸಂಶೋಧನಾಕಾರರಿಂದ ಹೊಸ ಆವಿಷ್ಕಾರ ನಡೆದಿದ್ದು, ಅಮೆರಿಕಕ್ಕೂ ಸೇರಿದಂತೆ ಹಲವು ದೇಶಗಳಿಗೆ ಇನ್ಮುಂದೆ ಅಡಿಕೆ ಹಾಳೆಗಳನ್ನು ಕಳುಹಿಸಬಹುದಾಗಿದೆ. ಅಡಿಕೆ ಹಾಳೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಎಂಬ ಆರೋಪ. ಆಮದು ನಿಲ್ಲಿಸಿದ ಅಮೆರಿಕ ಹಾಗೂ ಇತರೆ ರಾಷ್ಟ್ರಗಳು. ಬ್ಯಾನ್ನಿಂದ ಭಾರತಕ್ಕೆ ವಾರ್ಷಿಕ 4,000 ಕೋಟಿ ರೂಪಾಯಿ ನಷ್ಟ. ಅಡಿಕೆ ಹಾಳೆ ಮಾರಾಟಕ್ಕೆ ಹೊಸ ಮಾರ್ಗ ಕಂಡುಹಿಡಿದ areca tea ಸಂಶೋಧಕ nivedan nempe. ಅಡಿಕೆ ಹಾಳೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶವಿದೆ ಎಂದು ಆರೋಪಿಸಿ ಅಮೆರಿಕವು ಅಡಿಕೆ ಹಾಳೆ ತಟ್ಟೆಯನ್ನ ಆಮದನ್ನ ನಿಲ್ಲಿಸಿತ್ತು. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗದ areca tea ಸಂಶೋಧಕರಾದ nivedan nempe ಅವರು ಹೊಸ ಆವಿಷ್ಕಾರ ಮಾಡಿದ್ದಾರೆ. ಅಡಿಕೆ ಹಾಳೆ ಮಾರಾಟದ ಜೊತೆಗೆ ಪ್ಲಾಸ್ಟಿಕ್ ಬಳಕೆಗೂ ಪರ್ಯಾಯ ಹುಡುಕಿದ nivedan nempe ಅವರು ಹಾಳೆ ತಟ್ಟೆ ಮೇಲ್ಮೈಗೆ ಫುಡ್ ಗ್ರೇಡ್ ಪೇಪರ್ ಬಳಸಿ ಪರಿಹಾರ ಹುಡುಕಿದ್ದಾರೆ. ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡಿ ಆಹಾರ ಪಾರ್ಸೆಲ್ಗೆ ಕಡಿವಾಣ ಹಾಕಲು ಹೊಸ ಮಾರ್ಗ ಇದಾಗಿದ್ದು, 2-3 ಗಂಟೆಗಳವರೆಗೂ ಆಹಾರವನ್ನ ಭದ್ರವಾಗಿ ಇಡಬಹುದಾಗಿದೆ.
ಮಗಚಿ ಬಿದ್ದ ಅಡಿಕೆ ಹಾಳೆ ತಟ್ಟೆ ಉದ್ಯಮಕ್ಕೆ ಹೊಸ ಸ್ಫೂರ್ತಿಯಾಗಿ ಫುಡ್ ಗ್ರೇಡ್ ಪೇಪರ್ ಒದಗಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಈ ಸಂಬಂಧ ಮಧ್ಯಪ್ರವೇಶಿಸಬೇಕೆಂದು Nivedan Nempe ಅವರು ಮನವಿ ಮಾಡಿದ್ದಾರೆ.
ಇತ್ತೀಚೆಗೆ ಒಂದು ಮಾರ್ಕೆಟಲ್ಲಿ ಒಂದು ನ್ಯೂಸ್ ಬಂತು. ಏನು ಅಂದರೆ, ಅಡಿಕೆ ಹಾಳೆ ತಟ್ಟೆ ಅಲ್ಲಿ ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅನ್ನೋದೊಂದು USFDA ಏನಿದೆ ರೆಗ್ಯುಲೇಟರಿ ಬಾಡಿ, ಅದು ಅದನ್ನು ಕನ್ಫರ್ಮ್ ಮಾಡ್ತು. ಅಂದರೆ ಅವಾಯ್ಡ್ ಮಾಡಬೇಕು, ಇದನ್ನು ಯಾವುದೇ ರೀತಿದು ಇಂಪೋರ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಏನು ಫೆಡ್ರಲ್ ಗೌರ್ಮೆಂಟ್ ಆಫ್ US ಏನಿದೆ ಅದು ಅದನ್ನು ಕಂಪ್ಲೀಟು ಇಂಪೋರ್ಟರ್ಗಳಿಗೆ ಡೈರೆಕ್ಟ್ ನೋಟಿಸ್ ಹೊಡ್ತು. ಅಂದರೆ ಯಾವುದೇ ರೀತಿದು ತರಿಸಲೇಬಾರ್ದು, ಇದನ್ನು ಅಲ್ಲಿ USಗೆ ಅದು ತರಬಾರ್ದು ಅಂತ. ಸೊ ಇದರಿಂದ ಮೇಜರ್ ಎಫೆಕ್ಟ್ ಆಗಿರ್ತಕ್ಕಂಥದ್ದು ಇಂಡಿಯಾಕ್ಕೆ. ಯಾಕಂದರೆ ಇಂಡಿಯಾದಿಂದನೇ ಹೈಯೆಸ್ಟು ಎಕ್ಸ್ಪೋರ್ಟ್ ಆಗ್ತಾ ಇದ್ದು ಅರೇಕಾ ಪ್ಲೇಟ್ ಎಲ್ಲಿಗೆ? USಗೆ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು 3,500ದಿಂದ 4,000 ಕೋಟಿ ವ್ಯವಹಾರ ನಡೀತಾ ಇತ್ತು ವಾರ್ಷಿಕವಾಗಿ. ಸೊ ಅದಷ್ಟು ಕಂಪ್ಲೀಟ್ ಅಂದರೆ ಮಾರ್ಕೆಟಲ್ಲಿ ಡೌನ್ಫಾಲ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇದು ಡೌನ್ಫಾಲಿಂದ ಏನಾಗುತ್ತೆ, not only ಮಾರ್ಕೆಟಲ್ಲಿ ಇರ್ತಕ್ಕಂಥ ಏನು ಬಿಸ್ನೆಸ್ ಲಾಸ್ ಆಗ್ತಿದೆ, ಜೊತೆಗೆ ಸಣ್ಣ ಸಣ್ಣ ಏನು ಮ್ಯಾನುಫ್ಯಾಕ್ಚರ್ ಇದ್ದಾರೆ ಅವ್ರುಗಳಿಗೆಲ್ಲ ಕಂಪ್ಲೀಟ್ ಹೊಡೆತ ಬೀಳ್ತಿದೆ. ಯಾಕಂದರೆ ಫ್ಯೂಚರ್ ಹೆಂಗೆ ಅಂದರೆ USFDA ಅವರು ಕಂಪ್ಲೀಟ್ಲಿ US market ಒಂದೇ ಅಲ್ಲ, ಕೆನಡಾ, ನ್ಯೂಜಿಲ್ಯಾಂಡ್ ಅಥವಾ ಏನೋ ಇನ್ನು ಬೇರೆ ಬೇರೆ ಅದರ್ ಕಂಟ್ರೀಸ್ ಏನಿದೆ ಅವರು FDA USFDAನೇ ಫಾಲೋ ಮಾಡ್ತಾರೆ. ಸೊ ಅವರು ಆಲ್ರೆಡಿ ಬ್ಯಾನ್ ಮಾಡೋದನ್ನ ಮಾಡ್ತೀವಿ ಅನ್ನೋದು ಅಂತಕ್ಕಂಥದ್ದೊಂದು ನ್ಯೂಸ್ ಬರ್ತಾ ಇದೆ. ಅಂದರೆ ಕಂಪ್ಲೀಟ್ಲಿ ಏನು ಮಾರ್ಕೆಟ್ ಇದೆ ಅದು ಪೂರಾ ಡಿಸ್ಟ್ರಾಯ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಜೊತೆಗೆ ಆಲ್ರೆಡಿ ಇಂಡಿಯನ್ ಮಾರ್ಕೆಟ್ ಸಮೇತ ಪ್ಯಾನಿಕ್ನೆಸ್ಸಿಗೆ ಬಂದಿದೆ. ಸೊ ಮೋರ್ ಓವರ್ ಅವರೇನು ಸೈಂಟಿಫಿಕಲಿ ಅವ್ರೇನು ಹೇಳ್ತಾ ಇದ್ದಾರೆ, ನೀವು ಯಾವುದೇ ರೀತಿ ಫುಡ್ ಪ್ರಾಡಕ್ಟನ್ನು ಅದ್ರ ಮೇಲೆ ಹಾಕೋದ್ರಿಂದ ಅದರಲ್ಲಿ ಕೆಮಿಕಲ್ ರಿಲೀಸ್ ಆಗುತ್ತೆ, ಆ ಕೆಮಿಕಲ್ಲು ನಮಗೆ ಹಾರ್ಮ್ಫುಲ್ ಇದೆ, ಅದು ನಿಮಗೆ ಬೇಸಿಕಲಿ ಕೆಮಿಕಲ್ ರಿಲೀಸ್ ಆಗುತ್ತೆ ಆಲ್ಕಲೈಡು, ಆ ಆಲ್ಕಲೈಡ್ ತಿನ್ನೋದ್ರಿಂದ ನಮಗೆ ಕ್ಯಾನ್ಸರ್ ಬರುತ್ತೆ ಅನ್ನೋದು ಅವ್ರ ಮೇನ್ ಅದರಲ್ಲಿ ಕೊಟ್ಟಿರ್ತಕ್ಕಂಥ ರೀಸನ್. ಸೊ ಇದನ್ನ ಅವಾಯ್ಡ್ ಮಾಡತಕ್ಕಂಥ ಒಂದೇ ಒಂದು ಚಾನ್ಸಸ್ ಏನು ಅಂದರೆ, ಮೇಲ್ಗಡೆ ಒಂದು ಲೇಯರ್ನ ಕ್ರಿಯೇಟ್ ಮಾಡೋದು. ಆ ಲೇಯರ್ ಪ್ರೊಟೆಕ್ಷನ್ ಲೇಯರ್ ಥರ ಇದ್ದಾಗ ಫುಡ್ಡನ್ನ ಡೈರೆಕ್ಟ್ ಕಾಂಟ್ಯಾಕ್ಟ್ ಬರೋದಿಲ್ಲ, ಸೊ ರಿಲೀಸ್ ಆಗೋದು ಅವಾಯ್ಡ್ ಆಗುತ್ತೆ ಅನ್ನೋದು. ಸೊ ಈ ಉದ್ದೇಶ ಇಟ್ಕೊಂಡು ನಾವೊಂದು ಮೆಥಡನ್ನು ಡೆವಲಪ್ ಮಾಡಿದ್ವಿ. ಆ ಮೆಥಡೇ ನಾವೀಗೇನೊಂದು ಫುಡ್ ಲೇಯರ್ ಕೋಟೆಡ್ ಪೇಪರ್ ಏನು ಡೆವಲಪ್ ಮಾಡಿದ್ವಿ ಆ ಮೆಥಡ್. ಸೊ ಇದರಲ್ಲಿ ಏನಾಗುತ್ತೆ, ಡೈರೆಕ್ಟ್ ಕಾಂಟ್ಯಾಕ್ಟ್ ಫುಡ್ ಬರೋದಿಲ್ಲ ಪ್ಲೇಟ್ ಜೊತೆಗೆ, ಅಂದರೆ ಹಾಳೆ ಜೊತೆಗೆ, ಜೊತೆಗೆ ಫಂಗಸ್ಸಿನ ಗ್ರೋತನ್ನು ಅವಾಯ್ಡ್ ಮಾಡುತ್ತೆ. ಆ್ಯಂಡ್ ಮೋರ್ ಓವರ್ ಇದು ನಿಮಗೆ ವೈಟ್ ಲೇಯರ್ ನೋಡೋಕ್ಕೂ ಚೆನ್ನಾಗಿ ಪ್ರೀಮಿಯಂ ಲುಕ್ ಅಂತ ಅನಿಸ್ತಾ ಇದೆ. ಸೊ ಕಾಸ್ಟ್ ಆಫ್ ಪ್ರೊಡಕ್ಷನಲ್ಲಿ ಒಂದು ಮ್ಯಾಕ್ಸಿಮಮ್ ಒಂದು 10 to 15% increase ಆಗ್ಬೋದು, ಬಿಟ್ರೆ ಅದಕ್ಕಿಂತ ಜಾಸ್ತಿ ಇನ್ಕ್ರೀಸ್ ಆಗೋ ಚಾನ್ಸಸ್ ಇಲ್ಲ. ಸೊ ಇಷ್ಟು ಒಂದು ಒಳ್ಳೆ ಕಾಸ್ ಇಟ್ಕೊಂಡು, ಅಂದರೆ ನಾಳೆ ದಿವಸ ಮಾರ್ಕೆಟ್ ಕಂಪ್ಲೀಟ್ ಡೌನ್ಫಾಲ್ ಆಗುತ್ತೆ. ಯಾಕೆಂದರೆ ಆಲ್ರೆಡಿ ಇಂಡಿಯಾದಲ್ಲಿ ಪ್ಯಾನಿಕ್ನೆಸ್ ಬಂದಿದೆ, ತಗೋಬೇಕು ತಿನ್ನಬಾರ್ದು ತಿನ್ನಬೇಕು ಅನ್ನೋದು ಒಂದು ಆಲ್ರೆಡಿ ಮನೋಭಾವನೆ ಬಂದ್ಬಿಟ್ಟಿದೆ. ಸೊ ಇದು ಕಂಪ್ಲೀಟ್ಲಿ ಮಾರ್ಕೆಟ್ ಡೆಸ್ಟ್ರಾಯ್ ಮಾಡೋಕ್ಕಿಂತ ಮುಂಚೆ ಯಾವುದೇ ರೀತಿಯ ಒಂದು ಹೊಸ ರೀತಿಯ ಒಂದು ಪ್ರಯತ್ನ ಮಾಡಿ ಮಾರ್ಕೆಟನ್ನು ಸೇವ್ ಮಾಡೋಂಥದ್ದು ನಮ್ಮ ಉದ್ದೇಶ. ಆ ಉದ್ದೇಶದಿಂದ ಇದನ್ನು ನಾವು ಡೆವಲಪ್ ಮಾಡಿದ್ದೀವಿ.